ನಾನೀಗ ಕನಕಪುರ ರಸ್ತೆಯಲ್ಲಿ ದೊಡ್ಡಕಲ್ಸಂದ್ರ ಅಲ್ಲಿ ನಿಂತ್ಕೊಂಡಿದ್ದೀನಿ. ಇಲ್ಲಿ ಪೆಟ್ರೋಲ್ ಬಂಕ್ ಇದೆ, TVS showroom ಇದೆ. ಈ ರಸ್ತೆನ ದಯವಿಟ್ಟು ಗಮನಿಸಿ. ನಮಸ್ಕಾರ ಎಲ್ರಿಗೂ. ನಾನೀಗ ಜರಗನಹಳ್ಳಿ ಮುಖ್ಯ ದ್ವಾರದ ಎದುರುಗಡೆ ನಿಂತ್ಕೊಂಡಿದ್ದೀನಿ. ಈ ಜಾಗದ ವಿಡಿಯೋ ಆಗಲಿ, ಛಾಯಾಚಿತ್ರಗಳಾಗಲಿ ನಾನು ಸಾಕಷ್ಟು ಬಾರಿ ನನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಂಡಿದ್ದೀನಿ. ಅಧಿಕಾರಿಗಳಲ್ಲಿ, ಪ್ರತಿನಿಧಿಗಳಲ್ಲಿ ಕೇಳ್ಕೊಂಡಿದ್ದೀನಿ.
ನಟ Aniruddh ಅವರು ಸಾಮಾಜಿಕ ಕಳಕಳಿ ಉಳ್ಳಂತ ಅದ್ಭುತವಾದಂತಹ ನಟ. ಏದಾದ್ರೂ ರಸ್ತೆ ಕಿತ್ತೋಗಿದೆ, ಅದ್ರ ಬಗ್ಗೆ ಮಾತನಾಡುವಂತದ್ದು, ಮತ್ತೆ ರಸ್ತೆ ಜೊತೆಗೆ ಅಲ್ಲಿ ಕಸಗಳಾಗಿರ್ಬೋದು, ಸೊ ಅದೇನಾದ್ರೂ ಇದ್ರೆ ಅದನ್ನ ಕ್ಲೀನ್ ಮಾಡಿಸುವಂತ ಕೆಲಸಕ್ಕಾಗಿ ವಿಡಿಯೋಗಳನ್ನ ಮಾಡುವಂತದ್ದು, ಆ ರೀತಿ ಮಾಡ್ತಾನೆ ಇರ್ತಾರೆ. ಸೊ ಯಾವುದೇ ರಸ್ತೆ ಆಗಿರ್ಬೋದು, ಸೊ ಅವರ ಮೇನ್ ಅವರ ಮನೆ ಇರುವಂತ ರಸ್ತೆ ಅಂತಲ್ಲ, ಬೇರೆ ಬೇರೆ ಏರಿಯಾಗೂ ಕೂಡ ಹೋಗಿ ಅಲ್ಲೇನಾದ್ರೂ ಗಲೀಜ್ಗಳಿದೆ ಅದನ್ನ ಮಾಹಿತಿಯನ್ನು ಕೊಟ್ಟು ಕ್ಲೀನ್ ಮಾಡಿಸುವಂತಂದ್ರೆ ವಿಡಿಯೋ ರೆಕಾರ್ಡ್ ಅನ್ನು ಮಾಡಿ ಪ್ರೂಫ್ ಸಮೇತ ಕ್ಲೀನ್ ಮಾಡಿಸುವಂತದ್ದು. ಮತ್ತೆ ಬೆಂಗಳೂರಿನ ಸ್ವಚ್ಛತೆಗಾಗಿ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾರೆ Aniruddh ಅವರು. ಈ ವಿಡಿಯೋನ ಮಾಡಿ ಒಂದು ದಾಖಲೆಯ ರೀತಿ ಇಟ್ಕೊಂಡು ಅದನ್ನ ಅಧಿಕಾರಿಗಳಿಗೆ ತೋರಿಸಿ ಮನವಿಯನ್ನ ಮಾಡುವಂತ ಒಂದು ಅದ್ಭುತವಾದಂತಹ ಕೆಲಸಗಳನ್ನ ಮಾಡ್ತಿರ್ತಾರೆ. ಸೊ ಅದೇ ರೀತಿ ಇವತ್ತು ಕೂಡ ಅಷ್ಟೇ, ಕನಕಪುರ ರಸ್ತೆ ಕಿತ್ತೋಗಿರುತ್ತೆ. ಸೊ ಅದರ ವಿಚಾರವಾಗಿಯೂ ಕೂಡ ವಾಯ್ಸ್ ರೈಸ್ ಮಾಡ್ತಾರೆ. ನೋಡಿ, ಕನಕಪುರ ರಸ್ತೆ ಕಿತ್ತೋಗಿದೆ, ತುಂಬಾನೇ ಕಷ್ಟ ಇಲ್ಲಿ ಓಡಾಡುವಂತದ್ದು ಅಂತೆಲ್ಲ ಕೂಡ ಮಾತುಗಳನ್ನ ಆಡ್ತಾರೆ. ಮತ್ತೆ ಕಸಗಳಾಕಿರ್ತಾರೆ ಕೆಲವೊಂದಿಷ್ಟು ಜನಗಳು ಅಲ್ಲಿ ಅಕ್ಕಪಕ್ಕ ಆಗಿರ್ಬೋದು, ಒಂದು ಏರಿಯಾದಲ್ಲಿ ಕಸಗಳಾಕಿದ್ರೆ ಕಂಪ್ಲೀಟ್ ಆಗಿ ವಾಸನೆ ಬರುವಂತದ್ದಲ್ಲಿ. ಸೊ ಹೀಗಾಗಿ ಇನ್ಫೆಕ್ಷನ್ ಆಗಿರ್ಬೋದು, ರೋಗಗಳು ಅಲ್ಲಿಂದಾನೇ ಸ್ಟಾರ್ಟ್ ಆಗೋದಲ್ಲ. ಸೊ ಹೀಗಾಗಿ ಅದನ್ನ ಸ್ವಚ್ಛತೆಯಿಂದ ಇಡಬೇಕಾಗುತ್ತೆ, ಕಸಗಳು ಹಾಕಬಾರ್ದು. ಮತ್ತೆ ಕಸ ಹಾಕಿ ಅದನ್ನ ತೆಗೆಯುವಂತೆ BBMP ಅವರಿಗೆ ಸೂಚಿಸುವಂತದ್ದು. ಸೊ ಈ ರೀತಿ ಎಲ್ಲ ವಿಡಿಯೋಗಳನ್ನ ಮಾಡ್ತಾ ಇರ್ತಾರೆ. ನಿಜಕ್ಕೂ ಕೂಡ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಸೂರ್ಯವಂಶ ಅಂತ ಈಗ ಉದಯ ಟಿವಿಯಲ್ಲಿ ಬರ್ತಾ ಇದರಲ್ಲಿ ನಡೆಸುತ್ತಿದ್ದಾರೆ ಹಲವು ವರ್ಷಗಳಿಂದ. ಸೊ ಜೊತೆಗೆ ಈ ರೀತಿಯ ಒಂದು ಸಮಾಜಮುಖಿ ಕೆಲಸಗಳಲ್ಲಿ ತುಂಬಾ ಚೆನ್ನಾಗಿ ಭಾಗಿಯಾಗ್ತಾರೆ.